ಸೊ ನಾವಿವತ್ತು ಈ ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರು ಸೇರಿರೋ ಉದ್ದೇಶ ಏನಂತಂದರೆ, ಬೈಕ್ ಟ್ಯಾಕ್ಸಿ ಓಡಿಸೋರು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಸಂಖ್ಯೆ ಕನ್ನಡದವರು ಇದ್ದೀವಿ ಹಾಗೂ ಎಲ್ಲ ಟ್ರಾಫಿಕ್ ರೂಲ್ಸು ಫಾಲೋ ಮಾಡ್ತಾ ಇದ್ದೀವಿ ಮತ್ತು ಏನು ಆರ್ ಟಿ ಒ ಸೂಚಿ ಮಾರ್ಗಸೂಚಿ ಕೊಡ್ತಾರೋ ಅದಕ್ಕೆ ನಾವು ಮುಂದೆವರೆಗೆ ಕೂಡ ರೆಡಿ ಇದ್ದೀವಿ. ಆದರೆ ನಮ್ಮ ಒಂದು ರಾಜ್ಯ ಸರ್ಕಾರದವರು ಯಾವುದೇ ರೀತಿ ಬೈಕ್ ಟ್ಯಾಕ್ಸಿ ಅವರಿಗೆ ಏನೂ ಅನುಮತಿ ಕೊಡ್ತಾ ಇಲ್ಲ. ಕರ್ನಾಟಕದಲ್ಲಿ ನಾವು ನಮ್ಮ ಬೈಕ್ ಟ್ಯಾಕ್ಸಿ ಬಿಟ್ಟು ಫುಡ್ ಫುಡ್ ಡೆಲಿವರಿ ಮಾಡೋಂಥವ್ರು ಎಲ್ಲಿಂದನೋ ಬಂದು ಇಲ್ಲಿ ಜೀವನ ಮಾಡ್ತಿರ್ತಾರೆ. ಆದರೆ ಅವ್ರು ಯಾವುದೇ ರೀತಿ ಟ್ರಾಫಿಕ್ ರೂಲ್ಸ್ ಆಗಿರ್ಬೋದು, ಯಾವುದೇ ಒಂದು ಆರ್ ಟಿ ಒ ರೂಲ್ಸ್ ಆಗಿರ್ಬೋದು, ಯಾವುದು ಕೂಡ ಪಾಲಿಸ್ತಾ ಇಲ್ಲ. ಆದರೂ ಅವ್ರು ಕೇಳ್ತಾ ಇಲ್ಲ ಪಾಲಿಸಿ ಬೇಕು ಅಂತ ಹೇಳಿ. ಆದರೆ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಕಡೆಯಿಂದ ಬೈಕ್ ಟ್ಯಾಕ್ಸಿ ಚಾಲಕರು ಎಲ್ಲರೂ ಸೇರಿ ಕೇಳ್ತಿರೋದೇನಂತಂದ್ರೆ, ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಿ, ನೀವು ಯಾವುದೇ ರೀತಿ ನೀತಿಗಳು ಕೊಡ್ತೀರಾ ಅಂದರೆ ಪಾಲಿಸಿ ಕೊಡ್ತೀರಾ, ನಾವು ಅದಕ್ಕೆ ತಯಾರಿದ್ದೀವಿ ಅಂತ. ಬಟ್ ನಮ್ಮನ್ನು ಮಾತ್ರನೇ ಬೈಕ್ ಟ್ಯಾಕ್ಸಿ ಅವ್ರನ್ನ ಓಡಿಸೋರ್ನ ಮಾತ್ರನೇ ಬೈಕ್ ಟ್ಯಾಕ್ಸಿ ಓಡಿಸೋದು ಬೇಡ, ಇದರಿಂದ ಎಲ್ಲರಿಗೂ ತೊಂದರೆ ಆಗತ್ತಂತ ಹೇಳಿ ಈಗ ಆರು ಲಕ್ಷ ಕುಟುಂಬಗಳು ಇವತ್ತು ರೋಡ್ ಬೀದಿ ಪಾಲಾಗಿದ್ದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಿ. ರಾಜ್ಯ ಸರ್ಕಾರದವರು ಏನು ಕೇಂದ್ರ ಸರ್ಕಾರದವರು ಏನು ನಮಗೆ ಬೈಕ್ ಟ್ಯಾಕ್ಸಿ ಪಾಲಿಸಿ ಕೊಟ್ಟಿದ್ದಾರೆ, ಆ ಒಂದು ಪಾಲಿಸಿ ಪ್ರಕಾರ ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಬೇಕು. ನಮ್ಮ ರಾಜ್ಯದಲ್ಲಿ ನಮ್ಮ ಕನ್ನಡದವರು ಆರು ಲಕ್ಷ ಕುಟುಂಬಗಳು ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಮತ್ತೆ ಹಾಗೂ ನಮ್ಮ ಲೀಗಲ್ ಏನದು ಯಾವ ಸೆಕ್ಷನ್ಸ್ ಅಲ್ಲಿ ಬೈಕ್ ಟ್ಯಾಕ್ಸಿ ಸೇರಿಸ್ಬೋದು ಅಂತ ಹೇಳಿ ನಮ್ಮ ಲೀಗಲ್ ಟೀಮ್ ಅವರು ನಿಮಗೆ ತಿಳಿಸ್ಕೊಡ್ತಾರೆ.
ಬೈಕ್ ಟ್ಯಾಕ್ಸಿ ಇಶ್ಯೂಸ್ ಏನು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಹೈಲೈಟ್ ಮಾದರಿಯಲ್ಲಿ ನಡೀತಾ ಇದೆ. ಈ ಒಂದು ಘಟನೆಯನ್ನು, ಈ ಒಂದು ವಿಷಯವನ್ನು ಹೊರಡಿಸಲು ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಏನಿದೆ ಒಂದು ಗೈಡ್ಲೈನ್ಸ್ ಹೊರಡಿಸಿದೆ. ಯಾವಾಗ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಹೊರಡಿಸಿದೆ ಅಂತ ಹೇಳಿದ್ರೆ ಟ್ವೆಂಟಿ ಟ್ವೆಂಟಿಯಲ್ಲೇ ಒಂದು ಗೈಡ್ಲೈನ್ಸ್ ನಿಯಮಿತವಾಗಿ ಹೊರಡಿಸಿದೆ. ಏನಂತ ಹೇಳಿ, ಬೈಕ್ ಟ್ಯಾಕ್ಸಿಗೆ ಎಂಪವರ್ಸ್ ಪವರ್ ಕೊಟ್ಟು ಅದು ಕೂಡ ಒಂದು ಟ್ಯಾಕ್ಸಿ ರೂಪದಲ್ಲಿ ಉಪಯೋಗಿಸ್ಬೋದು. ವೈಟ್ ಪ್ಲೇಟ್ ಏನಿದೆ ಅದು ಕೂಡ ಒಂದು ಟ್ಯಾಕ್ಸಿ ರೂಪದಲ್ಲಿ ಒಂದು ಜನರ ಸೇವೆಗಾಗಿ, ಯಾವುದೇ ಒಂದು ಅನವಶ್ಯಕವಾಗಿ ಅಲ್ಲ, ಜನರ ಸೇವೆಗಾಗಿ ಉಪಯೋಗಿಸ್ಬೋದು, ಅದರಿಂದಾನು ಉದ್ಯೋಗ ಸೃಷ್ಟಿ ಮಾಡ್ಕೋಬೋದು ಅಂತ ಆ ಒಂದು ಉದ್ದೇಶದಲ್ಲಿ ಈ ಒಂದು ಎಂಪವರ್ನ ಪ್ಲೇ ಮಾಡಿದೆ, ಸೆಂಟ್ರಲ್ ಗೌರ್ಮೆಂಟ್ ರೋಲ್ ಪ್ಲೇ ಮಾಡಿದೆ. ಹಾಗಾಗಿ Motor Vehicle Act section sixty seven sub clause three ಮತ್ತು ಸಬ್ ಕ್ಲಾಸ್ ಸೆವೆನ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಸ್ಟೇಟ್ ಗೌರ್ಮೆಂಟಿಗೆ ಪ್ರಾವಿಷನ್ ಕೊಟ್ಟಿದೆ. ಡಿಸಿಪ್ಲಿನರಿ ಒಂದು ಆಕ್ಷನ್ಸ್ ಮೂಲಕ ಏನಿದೆ bike taxi white number plate, white board ಏನಂತ ಹೇಳ್ತೀರಾ ನೀವು, ಯೆಲ್ಲೋ ಬೋರ್ಡ್ ಮಾತ್ರ ಅಲ್ಲ, ವೈಟ್ ಬೋರ್ಡಿಗೂ ಕೂಡ ನೀವು ನಿಮ್ಮ ಪ್ರಾವಿಷನ್ ಅಲ್ಲಿ ಒಂದು ಇಂಪ್ಲಿಮೆಂಟ್ ಮಾಡ್ಬೋದು, ರಾಜ್ಯದಲ್ಲಿ ಈ ಒಂದು ಜಾರಿಗೆ ತರಬಹುದು ಅಂತ ಒಂದು ಅನುಮತಿ ಕೊಟ್ಟಿದೆ. ಈ ಅನುಮತಿಯನ್ನು ಯಾವ್ಯಾವ ಸ್ಟೇಟ್ಗಳು, ಯಾವ್ಯಾವ ರಾಜ್ಯಗಳು ಪಾಲಿಸ್ತಿದೆ ಅಂತ ಗಮನಿಸಿದಾದ್ರೆ, ಮೊದಲು ನೋಡೋದಾದ್ರೆ ಮಧ್ಯಪ್ರದೇಶ್, ಪಂಜಾಬ್, ಗೋವಾ, Rajasthan, West Bengal, Orissa, Delhi, Chandigarh, Jammu and Kashmir, Jharkhand, Bihar, Assam, Uttarakhand, Maharashtra, Andaman and Nicobar. ಇನ್ನೊಂದು ವಿಷಯ ಏನು ಹೇಳ್ತಿದ್ದೀನಿ ಅಂದರೆ, ಅಂಡಮಾನ್ ಅಂಡ್ ನಿಕೋಬಾರ್ ಬಂದು ಯಾವುದೇ ರಾಜ್ಯ ಅಲ್ಲ, ಅದೊಂದು ಅದೊಂದು ಯೂನಿಯನ್ ಟೆರಿಟರಿ, ಅರ್ಥ ಆಯ್ತಾ? It's a part of India, ಅದು ಒಂದು ಇಂಡಿಯಾದ ಭಾಗ. ಅದು it's still developing, ಅಂದರೆ ಅದು ಇನ್ನೂ ಮುಂದುವರಿತಾ ಇದೆ, ಮುಂದುವರೆದಿಲ್ಲ ಅದು ಇನ್ನು, ಅರ್ಥ ಆಯ್ತಾ? ಆ ಒಂದು ಅಂಡಮಾನ್ ಅಂಡ್ ನಿಕೋಬಾರಲ್ಲೂ ಇಷ್ಟು ಇಂಪ್ಲಿಮೆಂಟ್ ಆಗಿ ಇದೊಂದು ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಬೈಕ್ ಟ್ಯಾಕ್ಸಿ ಸಮಸ್ಯೆ, ಬೈಕ್ ಟ್ಯಾಕ್ಸಿ ಒಂದು ಜನರಿಗೆ ಉದ್ಯೋಗ ಹೆಂಗ್ ಕೊಡ್ಬೋದು ಅಂತ ಅವ್ರ ಗೈಡ್ಲೈನ್ಸ್ ಫಾಲೋ ಮಾಡೋದಿದ್ರೆ ಮಾಡಿದ್ದಾರೆ ಕೂಡ. ಆದರೆ ನಾವು ಕರ್ನಾಟಕ ರಾಜ್ಯ, ಕರ್ನಾಟಕದಲ್ಲಿ ಈ ಸ್ಪೆಸಿಫಿಕ್ಲಿ ಮಾತಾಡ್ಬೇಕಂದ್ರೆ Bengaluru top Karnataka top one of the top thirdest large cities in the India ಅಂತ ನಾವು ರೆಕಗ್ನೈಸ್ ಮಾಡ್ಬೋದು. ಇದೇ ಬೆಂಗಳೂರಿಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಪೀಟ್ ಕೊಡೋದಾದ್ರೆ ಮೈಸೂರು ಇದೆ, ಹುಬ್ಳಿ ಇದೆ, ಮಂಗಳೂರು ಇದೆ. ಇದರಲ್ಲೂ ಕೂಡ ಈ ಬೈಕ್ ಟ್ಯಾಕ್ಸಿಯನ್ನು ಅಳವಡಿಸ್ತಿದ್ದಾರೆ. ಅಂಡಮಾನ್ ಅಂಡ್ ನಿಕೋಬಾರ್, ನಾನು ಹೇಳೋ ಉದ್ದೇಶ ಏನಂತ ಹೇಳಿದ್ರೆ, ಅಂಡಮಾನ್ ಅಂಡ್ ನಿಕೋಬಾರ್ ಹಿಂದುಳಿದ ಬೆಂಗಳೂರಿಗಿಂತ ಡೆವಲಪ್ ಅಂಡರ್ ಡೆವಲಪ್ಡ್ ಅಲ್ಲಿ ಇದ್ರೂ ಕೂಡ ಅವ್ರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವ್ರು ಇಂಪ್ಲಿಮೆಂಟ್ ಮಾಡಿದ್ರಿಂದ ನಮ್ಮ ಸರ್ಕಾರಕ್ಕೆ ಏನಾಗಿದೆ? ಯಾಕೆ ಇದೊಂದು ಈ ಒಂದು ಬಡ ಪಾಪಿಗಳಿಗೆ ಯಾಕೆ ನೀವು ಇವ್ರ ಹತ್ರ ಧ್ವನಿ ಎತ್ತಿ ನೋಡ್ತಿಲ್ಲ, ಯಾಕೆ ಇವ್ರಿಗೆ ಹಿನ್ ಹಿಂದುಳಿದ ಇದ್ರ ಥರ ಮಾಡ್ತಾ ಇದ್ದೀರಾ ಅಂತ ನನ್ನೊಂದು ಪ್ರಶ್ನೆ ಇದೆ. ಸಂಬಂಧಪಟ್ಟಂತ ಇಲಾಖೆಯವರು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಏನಿದೆ, ದಯವಿಟ್ಟು ಅದಕ್ಕೊಂದು ಉತ್ತರ ಕೊಡಬೇಕು. Section sixty seven sub clause three ಏನಿದೆ ಅದು ಕ್ಲಿಯರ್ ಕಟ್ ಆಗಿ ಹೇಳುತ್ತೆ, ನಿಮ್ಮ ರಾಜ್ಯಕ್ಕೆ ಅನುಮತಿ ಇದೆ, ನೀವು ಯಾವುದೇ ರೀತಿ ಅಡೆತಡೆಗಳು ಇಲ್ಲ, ನೀವು ಹೆಂಗೆ ಬೇಕಾದರೂ ಅದು ಉಪಯೋಗಿಸ್ಕೊಂಡು ಅದಕ್ಕೆ ನಿಮಗೆ ಟ್ಯಾಕ್ಸ್ ಏನಿದೆ ಅದು ರೀಸನೇಬಲ್ ಆಗಿ ಟ್ಯಾಕ್ಸ್ ಇಂಪ್ಲಿಮೆಂಟ್ ಮಾಡಿ. ಎಷ್ಟೋ ಲಕ್ಷ ಜನರು ಇದಕ್ಕಂತಾನೆ ಬದುಕೊಂಡು ನಂಬ್ಕೊಂಡು ಬದುಕ್ತಿದ್ದಾರೆ. ಸುಮಾರು ನೋಡೋದಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಆರು ಲಕ್ಷ ಕುಟುಂಬಗಳು, ಅವ್ರಿಗೆ ನಂಬ್ಕೊಂಡು ಎಷ್ಟು ಆರು ಲಕ್ಷ ಕುಟುಂಬಗಳಿಗೆ ನಂಬ್ಕೊಂಡು ಎಷ್ಟು ಜನ ಬದುಕ್ತಿದ್ದಾರೆ ಅದಿನ್ನೂ ಲೆಕ್ಕ ಹಾಕಿತಾವು. ಅಷ್ಟು ಜನ ನಂಬ್ಕೊಂಡು ಬದುಕ್ತಿದ್ದಾರೆ. ಇದರಿಂದ ಯಾವುದೇ ರೀತಿ ಬೇರೆ ಉದ್ದೇಶದಿಂದ ಆಚೆ ತರುವ ರೀತಿ ಉದ್ದೇಶ ಇಲ್ಲ ನಮ್ದು. ಯಾಕಂದ್ರೆ ಒಂದು ಜನರಿಗೆ ಒಂದು ಸರ್ವಿಸ್ ಆಗಬೇಕು, ಆರು ಲಕ್ಷ ಉದ್ಯೋಗ ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಒಂದು ಯೋಚನೆಯಿಂದ ನಾವು ತಾವಿಲ್ಲಿ ನಾವಿಲ್ಲಿ ಬಂದಿರೋಂಥದ್ದು. ಇದೇ ಯೂನಿಯನ್ ಅವರು, ಇದೇ ಅಸೋಸಿಯೇಷನ್ ಅವರು ಏನಿದ್ದಾರೆ, ನಮ್ಮ ಸಂಬಂಧಪಟ್ಟಂತ ಮಿನಿಸ್ಟರ್ಸಿಗೆ ಕ್ವಶನ್ ಮಾಡಿದಾಗ ಅವ್ರು ಏನಂತಾರೆ, ಇದ್ರಲ್ಲಿ ಅಮೆಂಡ್ಮೆಂಟ್ ಆಗಬೇಕು, ಈ ಒಂದು section sixty seven sub clause three ಏನು ಹೇಳುತ್ತೆ, ಮೋಟಾರ್ ವೆಹಿಕಲ್ ಆ್ಯಕ್ಟ್ ಇದು ಏನು ಹೇಳುತ್ತೆ, ಇದಕ್ಕೊಂದು ಅಮೆಂಡ್ಮೆಂಟ್ ಆಗಬೇಕು, ಅದಾದ್ಮೇಲೆ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ. ನಾವು ಹೇಳೋದು ಹದಿನೇಳು ರಾಜ್ಯಗಳಿಗೆ ಅಮ ಅಮೆಂಡ್ಮೆಂಟ್ ಅವಶ್ಯಕತೆ ಬಂದಿಲ್ಲ, ನಮ್ಮ ಒಂದು ರಾಜ್ಯಕ್ಕೆ ಯಾಕೆ ಅಮೆಂಡ್ಮೆಂಟ್ ಕೇಳ್ತಾ ಇದೆ? ನಮ್ಮ ಒಂದು ರಾಜ್ಯ ಯಾಕೆ ಇಷ್ಟು ಒಂದು ಇದು ಯೋಚನೆ ಮಾಡ್ತಿದೆ, ಇಷ್ಟು ಒಂದು ರೀತಿಯಲ್ಲಿ ಯಾಕೆ ಹೀನಾವಾಗಿ ಇದು ಈ ವಿಷಯದಲ್ಲಿ ಸೋಲೊಪ್ತಿದೀವಿ ನಾವು, ಯಾಕೆ, ಏನ್ ಸಮಸ್ಯೆ ಅಂತ. ಸುಮಾರು ಹನ್ನೊಂದು ರಾಜ್ಯಗಳು ವಿತೌಟ್ ಎನಿ ಅಮೆಂಡ್ಮೆಂಟ್, ಯಾವುದೇ ರೀತಿ ಇದಕ್ಕೆ ಚೇಂಜಸ್ ಬೇಡ, ಇದು ಕ್ಲಿಯರ್ ಕಟ್ ಆಗಿದೆ, ಇದರಲ್ಲಿ ಸಾಕಷ್ಟು ಕುಟುಂಬಗಳಿಗೆ ಉದ್ಯೋಗ ಸೃಷ್ಟಿ ಆಗ್ತಿದೆ, ಇದರಲ್ಲಿ ಬೇರೆ ಆಚೆ ರಾಜ್ಯಗಳಿಂದ ಬಂದವರಿಗೆ ಇದರಲ್ಲಿ ಸಾಕಷ್ಟು ಅನುಕೂಲಗಳಾಗ್ತಿದೆ, ಅವ್ರಿಗೆ ನಂಬ್ಕೊಂಡು ಬದುಕ್ತವ್ರಿಗೆ ಅನುಕೂಲ ಆಗ್ತಿದೆ. ಹಂಗಾಗಿ ಈ ಒಂದು ಬೈಕ್ ಟ್ಯಾಕ್ಸಿ ಯೋಜನೆಯನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉಪಯೋಗಿಸಿದ್ರೆ ಯಾವುದೇ ರೀತಿ ಹಾನಿಕರ ಆಗುವುದಿಲ್ಲ ಅಂತ ಸಾಕಷ್ಟು ರಾಜ್ಯಗಳು ಒಪ್ಕೊಂಡು ಅದಕ್ಕೆ ಜಾರಿ ಮಾಡಿದೆ. ಇದು ನಮ್ಮ ಕರ್ನಾಟಕ ರಾಜ್ಯ ಸೌತಲ್ಲಿ ನೋಡ್ಬೇಕಾದ್ರೆ ನಮ್ಮ ಕರ್ನಾಟಕ ಮಾತ್ರ ಹಿಂದುಳಿತಾ ಇದೆ. ಸಂಬಂಧಪಟ್ಟ ಇಲಾಖೆ ಇದಕ್ಕೊಂದು ಗಮನಿಸಿದ್ರೆ ಈ ಒಂದು ವಿಚಾರದಲ್ಲೂ ಕೂಡ ನಮ್ಮ ಬೆಂಗಳೂರು ಸಿಟಿ ಏನು ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಏನು ನಾವು third largest city in the Karnataka in the India ಅಂತ ನಾವು ಏನು ಕರಿತೀವಿ, ಇದಕ್ಕೊಂದು ಇನ್ನೂ ಒಂದು ಬಹಳಷ್ಟು ಒಂದು ಡೆವಲಪ್ಮೆಂಟ್ ಆಗಿರೋ ಫ್ಯಾಕ್ಟರ್ಸ್ ಮುಂದೆ ಬರುತ್ತೆ. ಮತ್ತೇನಂತ ಹೇಳಿದ್ರೆ ನಮ್ಮ ಬ್ಯಾಂಗ್ಳೂರಲ್ಲಿ ನಿಯರ್ಲಿ ಅಬೌಟ್ ಫೋರ್ಟೀನ್ ಮಿಲಿಯನ್, ಒಂದು ಕೋಟಿ ನಲ್ವತ್ತು ಲಕ್ಷ ಜನರು ಏನಿದ್ದಾರೆ ವಾಸಿಸ್ತಿದ್ದಾರೆ. ಅದರಲ್ಲಿ ಕೂಡ ಆಚೆಯಿಂದ ವಲಸಿಗರು ಬಂದು ಡೈಲಿ ಬಂದು ಹೋಗೋರು nearly about thirty lakhs members ಇದ್ದಾರೆ. ಸೊ ಅವರೇಜ್ ಆಗಿ ಕೌಂಟ್ ಮಾಡ್ಬೇಕಂದ್ರೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಜನರು ಏನಿದ್ದಾರೆ ಅವ್ರು ವಾಸ ಆಗ್ತಿದ್ದಾರೆ ಬ್ಯಾಂಗ್ಳೂರಲ್ಲಿ. Per day their daily life ಏನಿದೆ ಅವ್ರು ನಡೆಸ್ತಿದ್ದಾರೆ. ಇಂಥವರಿಗೆ ಬರೀ ಬಸ್ ಸಂಚಾಲನೆ ಏನಿದೆ, ಬಿ ಎಂ ಟಿ ಸಿ ಸಂಚಾಲನ ಇದೆ, ಅದು ಮಾತ್ರ ಸಾಕಾ? ಅಥವಾ ನಮ್ಮ ಮೆಟ್ರೋ ಸಂಸ್ಥೆ ಇದೆ, ಅದು ಮಾತ್ರ ಸಾಕಾ? ಊಬರ್ ಓಲಾ ಅಂತ ಬೇರೆ ಸಂಸ್ಥೆಗಳಿದೆ, ಅದು ಫೋರ್ ವೀಲರಿಗೆ ಮಾತ್ರ ಪರ್ಮಿಷನ್ ಹಾಕಿಕೊಟ್ಟಿದೆ, ಅದು ಮಾತ್ರ ಸಾಕಾ? ಟೂ ವೀಲರು ಶಾರ್ಟ್ ಟೈಮಲ್ಲಿ ಕಮ್ಮಿ ಬಜೆಟಲ್ಲಿ ಯಾವ ರೀತಿ ಮುಂದೋಗ್ಬೇಕು, ಯಾವ ರೀತಿ ಅವರು ಡೆವಲಪ್ಮೆಂಟ್ ಮಾಡ್ಕೋಬೇಕು. ಯಾವುದೇ ರೀತಿ ಟೂ ವೀಲರ್ ಟ್ಯಾಕ್ಸಿ ಅಂದ ತಕ್ಷಣ ಅವರು ಪ್ರೈವೇಟ್ ಸೆಕ್ಟರ್ ಅವರು ತಗೊಬಂದು ಅದು ಇಂಪ್ಲಿಮೆಂಟ್ ಮಾಡಿದ್ರೆ ವಿತೌಟ್ ಎನಿ ಸೇಫ್ಟಿ ಮೆಷರ್ಸ್ ಅವ್ರು ಇಂಪ್ಲಿಮೆಂಟ್ ಮಾಡಲ್ಲ. ತಾವು ಕೇಳಿದ್ರೆ ಏನು ಕೇಳಿದ್ರಿ ಪ್ರಶ್ನೆ, ಹೆಲ್ಮೆಟ್ ಏನು ಅಂತ. ಹೆಲ್ಮೆಟ್ ಕಂಪಲ್ಸರಿ, ಅದ್ರಲ್ಲಿ ನಾವು ಯಾವುದೇ ಬದಲಾವಣೆ, ಅದ್ರಲ್ಲಿ ಯಾವ್ದು ನಾವು ಚೇಂಜಸ್ ಮಾಡೋಕ್ಕಾಗಲ್ಲ. ಅದು ಆಲ್ರೆಡಿ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ ಇದೆ. ಏನಂತ ಇದೆ, ಸಿಂಗಲ್ ಡ್ರೈವ್ ಮಾಡಿದ್ರೆ ಮಾತ್ರ ಒಬ್ಬ ಆಗಬೇಕು, ಬ್ಯಾಕ್ ಸೀಟ್ ಕೂತ್ರೆ ಇಬ್ರು ಹಾಕೊಂಡು ಹೋಗ್ಬೇಕು, ಟೂ ವೀಲರಿಗಾಗ್ಲಿ ಯಾವ ತ್ರೀ ವೀಲರಿಗಾಗ್ಲಿ ಹೆಲ್ಮೆಟ್ ಧರಿಸಬೇಕು, ಕಂಪಲ್ಸರಿ ಇದೆ. ಅದ್ರಲ್ಲಿ ಯಾವುದೇ ರೀತಿ ಇದಿಲ್ಲ. ಇನ್ಶೂರೆನ್ಸ್ ಇನ್ಶೂರೆನ್ಸ್ ಏನ್ ತಾವು ಪರ್ಟಿಕ್ಯುಲರ್ ಸ್ಟ್ರೆಸ್ ಮಾಡಿ ಕೇಳ್ತಿದ್ದೀರಾ ಈ ವಿಷಯವನ್ನು ಮಾತಾಡ್ಬೇಕಾದ್ರೆ ಇದ್ರ ಮೇಲೆ ಇನ್ನೂ ನಾವು ಫರ್ದರ್ ಡೆವಲಪ್ಮೆಂಟ್ಸ್ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಅದು ಯಾವ ರೀತಿ ಮಾಡಬೇಕು, ಅದು ಇಂಪ್ಲಿಮೆಂಟ್ ಮಾಡೋಕ್ಕೂ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ನಮಗೆ ಸ್ಟೇಟಲ್ಲಿ ಪರ್ಮಿಷನ್ ಕೊಡ್ಬೇಕು ತಾನೆ. ಸ್ಟೇಟಲ್ಲಿ ಇಷ್ಟು ಕೋಟ್ಯಾಂತರ ರೂಪಾಯಿ ಅವ್ರು ಏನು ಬಂಡವಾಳ ಹಾಕಿದ್ದಾರೆ ಅವರು ಈ ವೆಹಿಕಲ್ಸ್ ಮೇಲೆ, ಲಕ್ಷಾಂತರ ಆರು ಕುಟುಂಬ ಜನ. ಅವ್ರು ಎಕ್ಸಾಂಪಲ್ ಸೆಕೆಂಡ್ ಹ್ಯಾಂಡ್ ಟೂ ವೀಲರೇ ತಗೊಳ್ಳಿ, ಈಗಿನ ಕಾಲದಲ್ಲಿ ಈಗಿನ ಇನ್ಫ್ಲೇಷನ್ ರೇಟಲ್ಲಿ ತಾವೆಲ್ಲ ಗಮನಿಸಬಹುದು, ಒಂದೆರಡು ಸಣ್ಣ ಪುಟ್ಟ ಅಮೌಂಟಿಗಂತೂ ಟೂ ವೀಲರ್ ಬರಲ್ಲ. ಎಲ್ಲ ಈಗ ಮಾಡರ್ನೈಸ್ ಆಗಿದೆ, ಎಲ್ಲರಿಗ ಎಲೆಕ್ಟ್ರಿಕ್ ಸಿಟಿ ಎಲೆಕ್ಟ್ರಿಕ್ ವೆಹಿಕಲ್ ಬೇಕು, ಯಾರಿಗೂ ಪೆಟ್ರೋಲ್ ಬೇಡ. ಮಾಡರ್ನೈಸ್ ಆಗಿದೆ, ಇಂಪ್ಲಿಮೆಂಟ್ ಲಕ್ಷಾಂತರ ರೂಪಾಯಿ ಬಂಡವಾಳ ಬೀಳ್ತಿದೆ. ಅದಕ್ಕೆಲ್ಲ ಏನಾಗ್ತಿದೆ, ಈ ಪರ್ಮಿಷನ್ ಇಲ್ಲ, ನಾವು ವೆಹಿಕಲ್ ಬಿಡದ ಬೇಡ ಬಿಡದ ಬೇಡ ಅಂತ ಜನರು ಟೋಟಲ್ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ.
ಜನರು ಇದನ್ ಸೆನ್ಸ್ ಯಾವ ಇದಕ್ಕೆ ನಂಬ್ಕೊಂಡು ಬದುಕ್ತಿದ್ದಾರೆ, ಯಾರು ಇದಕ್ಕೆ ನಂಬ್ಕೊಂಡು ಮುಂದೆ ಬರಕ್ ಪ್ರಯತ್ನ ಮಾಡ್ತಿದ್ದಾರೆ, ಉದ್ಯೋಗ ಸೃಷ್ಟಿ ಆಗುತ್ತೆ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಿದ್ದಾರೆ, ಅವರಿಗೆ ಇದರಿಂದ ಸಮಸ್ಯೆ ಆಗ್ತಿದೆ. ಕ್ಲಿಯರ್ ಕಟ್ ಸರ್ಕಾರ ಒಂದು ಜಾರಿ ಮಾಡಿದ್ರೆ ಒಂದು ರೀತಿಯಲ್ಲಿ ಇಲ್ಲ ಇದು ಇಂಪ್ಲಿಮೆಂಟ್ ಮಾಡಿ ಇವತ್ತಿಲ್ಲ ನಾಳೆ ಇದು ಜನರಿಗೆ ಉಪಯೋಗ ಆಗ್ತಿದೆ ಹೊತ್ತು ದುರುಪಯೋಗ ಆಗಲ್ಲ ಅಂತ ಒಂದು ಜಾರಿ ಮಾಡಿದ್ರೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಫರ್ದರ್ ಇನ್ನೂ ಏನೇನು ನಾವು ಅಪಾರ್ಚುನಿಟೀಸು ಇನ್ನೂ ಏನೇನು ಫೆಸಿಲಿಟೀಸ್ ಕೊಡಬೇಕು ಅಂತ ಯೋಚನೆ ಮಾಡ್ತೀವಿ.
See, sir, what we understand is that there is a misconception uh, in certain ministries in the current government who are of the view that the Central Act itself has to be amended, is what they're saying, to enable these uh, aggregators, two-wheeler aggregators, uh, two-wheeler uh, bike taxis to basically operate. That is fundamentally flawed, sir, because like my friend just said, Section sixty-seven three of the Motor Vehicle Act already enables state governments to make such changes to the rules, to the rules as necessary. And now we have the guidelines, which is basically the Motor Vehicle Aggregator Guidelines two thousand twenty-five. Clause twenty-three, I'll just read it out for you, sir. twenty-three point one, aggregation of non-transport motorcycles by aggregators. As council, as representatives of the Bike Taxi Welfare Association, that is something that we cannot fully pinpoint our fingers on. However, there seems to be a misconception that this will take away livelihood from auto drivers or from cab drivers who are somehow who seem to be more, uh, better placed.
ಯಾವ ರೀತಿ ನಾವು ಹೇಳಬೇಕು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು ಬೇರೆ ಎಷ್ಟಕ್ಕೂ ಒಂದು nearly about as I told before ಸುಮಾರು ಹದಿನೈದಕ್ಕಿಂತ ಜಾಸ್ತಿ ರಾಜ್ಯಗಳು ಇದನ್ನ ಅಳವಡಿಸಿದೆ. ಯಾವುದೇ ರೀತಿ ಅಭ್ಯಂತರ ಇಲ್ಲ, ಯಾವುದೇ ರೀತಿ ಅವ್ರಿಗೆ ಡೌಟ್ಫುಲ್ ಇಲ್ಲ. ಇದೊಂದು ಒಳ್ಳೆ ಯೋಜನೆ, ಇದೊಂದು ಒಳ್ಳೆ ಇಂಪ್ಲಿಮೆಂಟೇಷನ್ ಸ್ಟೇಟಲ್ಲಿ ಆಗುತ್ತೆ ಅಂತ ಅಳವಡಿಸ್ತಿದೆ. ಬಟ್ ಪೊಲಿಟಿಕಲ್ ಏನಿದೆ ಅಂತ ನಾವು ಇದ್ರ ಬಗ್ಗೆ ಹೇಳಕ್ಕಾಗಲ್ಲ. ಯಾವ ಫೋರ್ಸ್ನ ಯಾವ ಅವ್ರು ಇಂಡೈರೆಕ್ಟ್ ಫೋರ್ಸ್ನ ಅವ್ರಿಗೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಪುಷಪ್ ಮಾಡ್ತಿದೆ, ಯಾವ್ದಕ್ಕೆ ಸ್ಟಾಪ್ ಮಾಡ್ತಿದೆ, ತಲೆ ಹಿಡಿ ತಡೆ ಹಿಡಿತಾ ಇದೆ ಅಂತ ನಮಗೊಂದು ಹೇಳಕ್ಕೆ ಅದೊಂದು ಅರ್ಥ ಆಗ್ತಿಲ್ಲ. ಸೊ ತಾವು ಇಲ್ಲಿ ಇಲ್ಲೇ ಒಬ್ರು ಪ್ರಶ್ನೆ ಮಾಡಿದ್ರು, ಏನಂತ ಹೇಳಿದ್ರೆ ಇನ್ಶೂರೆನ್ಸ್ ಇಲ್ಲದೆ ಹೆಂಗೆ ನಾವು ಸೇಫ್ಟಿಯಾಗಿ ಪ್ಯಾಸೆಂಜರಿಗೆ ಹೆಂಗೆ ಕೊಡೋಣ ನಾವು ಅಪಾರ್ಚುನಿಟಿ, ಯಾಕೆ ನಿಮ್ಮದೇ ಆದಂಥ ಅವ್ರದ್ದು ಇದು ಬುಕ್ ಮಾಡ್ಕೋಬೇಕು, ಬೇರೆಯವ್ರದ್ದು four wheeler three wheeler auto ಅಲ್ಲಿ ಯಾಕೆ ಹೋಗಬಾರ್ದು ಅಂತ. ನೋಡಿ, ಈಗಾಗಲೇ ಏನಂತ ಬಂದಿದೆ ಅಂತ ಹೇಳಿದ್ರೆ ಪ್ರತಿಯೊಂದು ಬುಕ್ಕಿಗೆ ಅವ್ರ ಇನ್ಶೂರೆನ್ಸ್ ಪರ್ಚೇಸ್ ಮಾಡಿ ಕೂರ್ಬೋದು ಹಿಂದ್ಗಡೆ. ವಿತೌಟ್ ಇನ್ಶೂರೆನ್ಸು ಟೂ ವೀಲರ್ ಅವ್ರಿಗೆ ಅನುಮತಿನೇ ಇಲ್ಲ ಒಳಗಡೆ ಬರೋಕ್ಕೆ. ಇನ್ಶೂರೆನ್ಸ್ ಕ್ಲಿಯರೆನ್ಸ್ ಇದ್ದರೆ ಅದು ಕೂಡ ಸರ್ಟಿಫೈಡ್ ಕಾಪೀಸು ರಿಲೆವೆಂಟ್ ಎಲ್ಲಿಂದ ಪರ್ಚೇಸ್ ಮಾಡಿದ್ದಾರೆ ಅದೆಲ್ಲ ಡೀಟೇಲ್ಸ್ ಅವ್ರಿಗಿದ್ರೆ ಮಾತ್ರ ಅವರಿಗೆ ವೆರಿಫೈಯಿಂಗ್ ಡಿಪಾರ್ಟ್ಮೆಂಟ್ ಏನಿರುತ್ತೆ, ಇದು ಲೀಗಲ್ ಸೆಲ್ ಏನಂತ ಹೇಳ್ತೀರಾ, ಯಾವುದು ಡಾಕ್ಯುಮೆಂಟ್ ವೆರಿಟಿ ವೆರಿಫಿಕೇಶನ್ ಯಾವ ರೀತಿ ಇರುತ್ತಲ್ವ, ಅಲ್ಲಿ ಪ್ರೊಸೆಸ್ ಅವ್ರು ಸ್ಟಕ್ ಆಗಿಬಿಡ್ತಾರೆ, ಫಾಲೋ ಅಪ್ಪೇ ಆಗಲ್ಲ, ಅದು ಮುಂದೆನೇ ಬರಲ್ಲ. So without any dye without any doubt ಅವರು ನಿಮ್ಮ ಇನ್ಶೂರೆನ್ಸ್ ಏನಿದೆ ಅದಕ್ಕೆಲ್ಲ ಗಮನದಲ್ಲೇ ಇಟ್ಕೊಂಡು ಜನರ ಸೇಫ್ಟಿ ಮತ್ತು ಜನರಿಗೆ ಎಷ್ಟು ಉಪಯೋಗ ಆಗ್ತಿದೆ ಅಂತ ರೀತಿನೇ ಇದು ಇಟ್ಕೊಂಡು ಮುಂದುವರಿತಿದ್ದಾರೆ.
ಇನ್ಶೂರೆನ್ಸ್ ಬಗ್ಗೆ ಮಾಹಿತಿ ಕೊಡ್ತಾಯಿದ್ರು. ಸೊ ಆಲ್ಮೋಸ್ಟ್ ಏನಾದ್ರು ಇನ್ಕ್ಲೂ ಇನ್ ಇನ್ ಕೇಸ್ ಆಕ್ಸಿಡೆಂಟ್ ಏನಾದ್ರು ಆಯಿತು, ಸೊ ನೀವು ಇದರಲ್ಲಿ ಲೈಕ್ ಬೆಡ್ ರಿಟರ್ನ್ ಆದರೆ ಅರೌಂಡ್ ನಿಮಗೆ ಹಾಸ್ಪಿಟಲ್ ಏನು ಖರ್ಚಾಗುತ್ತೋ ಅದು ಇನ್ಸೂರೆನ್ಸು ಆಲ್ಮೋಸ್ಟ್ ಲೈಕ್ ರ್ಯಾಪಿಡೋ ಆಗಲಿ ಊಬರ್ ಆಗಲಿ ಆ ಆ್ಯಪ್ ಮುಖಾಂತರನೇ ಬರ್ತಿದೆ ಸರ್. ಅರೌಂಡ್ ತರ್ಟಿ ತೌಸಂಡ್ವರೆಗೂ ನಾರ್ಮಲ್ ಆಗಿ ಬರ್ತಿದೆ.
ಹಾಗಾದ್ರೆ ಫಸ್ಟ್ ಇನ್ಸೂರೆನ್ಸ್ ಎಲ್ಲ ಮಾಡಿದಾರಾ? ಇದು ಥರ್ಡ್ ಪಾರ್ಟಿ ಮಾಡಿದಾರಾ?
ಎಸ್ ಸರ್, ಆ್ಯಪಲ್ಲಿ ಇದೆ ಸರ್, ಆ್ಯಪಲ್ಲಿ ಇನ್ಸೂರೆನ್ಸ್ ಇದೆ.
ಇಲ್ಲ, ಯಾವ insurance ಮಾಡಿದ್ದಾರೆ
First party first
ಫಸ್ಟ್ ಫಸ್ಟ್
ಅಂದೆ.
party first party
ಪಾರ್ಟಿನ ಸರ್.
ಅಂಥವ್ರೇ ಓಡಿಸೋದ ಗಾಡಿ?
ಹಾಂ ಸರ್.
ಹಾಂ ಹೌದು ಸರ್, ಹೌದು ಸರ್. ಮತ್ತೆ ಇನ್ನೊಂದು ಇವ್ರು ಹೇಳ್ದಂಗೆ ಸರ್ ಒಂದು ಹಾಂ ಇಲ್ಲ ಸರ್, ಅದು ಏನಂದರೆ
ಇವಾಗ ಥರ್ಡ್ ಪಾರ್ಟಿ ಮಾಡಿರೋರು ಓಡಿಸೋದಿಲ್ವಾ ರ್ಯಾಪಿಡೋ?
ಸರ್
ನಾವು ರಿಜಿಸ್ಟ್ರೇಷನ್ ಮಾಡ್ತೀವಿ.
ಇಲ್ಲ, ಕ್ಲಿಯಾರಿಟಿಗೋಸ್ಕರ ಕೇಳ್ತಾ ಇದ್ದೀನಿ.
ಕಂಪ್ನಿಯಿಂದನೇ ಇನ್ಸೂರೆನ್ಸ್ ಕೊಡ್ತೀವಿ. ಅಲ್ಲ, ಕಂಪ್ನಿಯಿಂದನೇ ಇನ್ಸೂರೆನ್ಸ್ ಬರ್ತಿದೆ sir.
ಹೌದು, ಓಕೆ ಓಕೆ. ಬಟ್ ಏನಂದರೆ
Around thirty thousand claim ಮಾಡ್ಬೋದು ನಾವು ಇನ್ ಕೇಸ್ ಹಾಸ್ಪಿಟಲೈಸ್ ಆದರೆ.
Up to two person.
Sir ಇಬ್ಬರಿಗೂ ಬರುತ್ತೆ ಸರ್, ಕಸ್ಟಮರ್ಗೂ ಇದೆ ಇನ್ಸೂರೆನ್ಸು, ಜೊತೆಗೆ ರೈಡರ್ಗೂ ಇದೆ ಇನ್ ಕೇಸ್ ಏನಾದ್ರು ಆಯಿತು ಅಂದರೆ. ಸೊ ಮೂವತ್ತು ಸಾವಿರ ರೂಪಾಯಿವರೆಗೂ ಇದು ಮಾಡ್ಬೋದು.
ಅದು ತೋರಿಸು ಇಲ್ಲಿ ನೋಡಿ
ಜೊತೆಗೆ ಇನ್ ಕೇಸ್ ಆ್ಯಕ್ ಅವ್ರಿಗೆ ಏನಾದ್ರು ಅವರು ಕಾಲು ಕೈ ಮುರ್ಕೊಂಡಿದ್ದು ಇಲ್ಲಾಂದರೆ ಬೆಡ್ ರಿಟರ್ನ್ ಫುಲ್ ಆದರು ಅಂದ್ಕೊಳ್ಳಿ, ಲೈಕ್ ಡೆತ್ ಆಯಿತು ಅಂದ್ಕೊಳ್ಳಿ, ಆಲ್ಮೋಸ್ಟ್ ಡೆತ್ ಆದರೂ ಕೂಡ ಅರೌಂಡ್ ಫೈವ್ ಲ್ಯಾಕ್ಸ್ ರುಪೀಸ್ವರೆಗೂ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ. ಸೊ ಆ ಥರ ಇರೋದ್ರಿಂದ ನೋಡಿ ಇಲ್ಲ ಆಲ್ಮೋಸ್ಟ್ ಇನ್ಸೂರೆನ್ಸ್ ಬೆನಿಫಿಟ್ಸ್ ಎಲ್ಲ ಇಲ್ಲೇ ಇದೆ. ಇವಾಗ ನಾವೇನಾದರೂ ನಮ್ಗೆ ಆಕ್ಸಿಡೆಂಟ್ ಆಗಿದ ತಕ್ಷಣ ನಾವು ಕಸ್ಟಮರ್ ಕೇರ್ ಸರ್ವಿಸ್ಗೆ ಕಾಲ್ ಮಾಡಿ ನಮ್ಗೆ ಈ ಥರ ಆಗಿದೆ ಅಂದಿದ ತಕ್ಷಣ ಅವರು ನಮಗೆ ಒಂದು ಲೈಕ್ ಯಾವ ಥರ ಅಂದರೆ ಅವ್ರು ಆಲ್ಮೋಸ್ಟ್ ಜನ್ರೇಟ್ ಮಾಡ್ತಾರೆ. ಸೊ ನಾವು ಡೈರೆಕ್ಟ್ ಕಂಪ್ನಿ ಇನ್ಸೂರೆನ್ಸ್ ಕಂಪ್ನಿಗೆ ನಾವು ಅಪ್ಲೈ ಮಾಡಿದಾಗ ಆಟೋಮೆಟಿಕ್ ಆಗಿ ಅದು ನಮ್ಗೆ ಪ್ರೊವೈಡ್ ಆಗುತ್ತೆ ಇನ್ಸೂರೆನ್ಸು. ಸೊ ಇನ್ಸೂರೆನ್ಸ್ ಆಲ್ಮೋಸ್ಟ್ ಆ್ಯಪಿಂದನೇ ಬರಬೇಕಾದ್ರೆ ನಮಗೇನು ತೊಂದರೆ ಇರೋಲ್ಲ ಸರ್. ಸೊ ನಮಗೇನಂದರೆ ಗೌರ್ಮೆಂಟ್ ಕಡೆಯಿಂದ ಎಲ್ಲ ಲೀಗಲ್ ಆಗಿ ಲೈಕ್ ಏನಿದೆ ಗೈಡ್ಲೈನ್ಸ್ ಕೊಟ್ಬಿಟ್ರೆ ನಮ್ಗೆ ಇನ್ನೂ ಬೆಸ್ಟ್ ಆಗತ್ತೆ ಸರ್. ನಾವು
ನೀವೇನು ಅಪ್ರೋಚ್ ಮಾಡ್ದಂಗೆ ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು ಅಂದ್ರೆ ಹೆಂಗ್ ಮಾಡ್ಕೊಡ್ತಾರೆ?
ಸರ್ ಹಂಗಲ್ಲ, ನಾವು ಆ್ಯಕ್ಚುಲಿ ಎಲ್ಲ ರಾಜ್ಯ ಸರ್ಕಾರದ ಎಲ್ಲ ಸರ್ ಎಲ್ಲ ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ.
ಅಲ್ಲಿ ನೋಡ್ಕೊಂಡು ಮಾಡ್ತಾರೆ.
ಸೊ ಏನಂತ ಅಂದರೆ ಕೋರ್ಟ್ಗಿಂತ ಕೋರ್ಟಲ್ಲಿ ಏನು ನಡೀತಾ ಇದೆ, ಕೋರ್ಟ್ ಮೇಲೆ ನಾವು ಮುಂದಕ್ಕೆ ನಿರ್ಧಾರ ತೊಗೊಂಡು ಅಂತ ಹೇಳಿದ್ದಾರೆ. ಆದರೆ ರಾಜ್ಯ ಸರ್ಕಾರದ ಮೇಲೆ ಈಗ ಮೊನ್ನೆ ಗೈಡ್ಲೈನ್ಸ್ ಬಂದಿರೋ ಪ್ರಕಾರ ಒಂದು ಗೈಡ್ಲೈನ್ಸ್ ಪ್ರಕಾರ ಬ ರಾಜ್ಯ ಸರ್ಕಾರದ ಅನುಮತಿ ಕೊಡಬೇಕಂತ ಹೇಳಿದ್ರು. ಅದಕ್ಕೆ ನಾವಾಗಿ ನಮ್ಮ ಸಂಘಟನೆ, ನಮ್ಮ ಚಾಲಕರು ಎಲ್ಲರೂ ಕೂಡ ಹೋಗಿ ಕೇಳ್ತಾ ಇದ್ದೀವಿ, ಯಾವುದೇ ರೀತಿ ನಮಗೆ ಸ್ಪಂದಿಸ್ತಾ ಇಲ್ಲ. ಹಾಗೆ ನೀವು ಇಷ್ಟು ತನಕ ಏನೋ ಇನ್ಶೂರೆನ್ಸ್ ಬಗ್ಗೆ ಮಾತಾಡ್ತಿದ್ರಿ, ಕಸ್ಟಮರ್ಗೆ ಯಾರು ಗ್ರಾಹಕರು ನಮ್ಮ ಹಿಂದೆ ಬರುವಂಥ ಗ್ರಾಹಕರಿಗೆ ನಾವು ಯಾವಾಗ ರೈಡ್ ಪಿಕಪ್ ನಾವು ಮಾಡಕ್ಕೆ ಹೋಗ್ತೀವೋ ಅವ್ರಿಗೂ ಸಹಿತ ನೋಡಿ ಒ ಪಿ ಡಿ ಟ್ರೀಟ್ಮೆಂಟ್ ಅಂತ ಮೂವತ್ತು ಸಾವಿರ ರೂಪಾಯಿ ಇದೆ, ಮೆಡಿಕಲ್ ಎಕ್ಸ್ಪೆನ್ಸ್ ಫಾರ್ ಹಾಸ್ಪಿಟಲೈಸೇಷನ್ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಇದೆ. ಮತ್ತೆ ಏನಾದ್ರು ಪರ್ಸನಲ್ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಡೆತ್ ಅಂತ ಇದು ಒಂದೇ ಆ್ಯಪಲ್ಲಿ, ಪ್ರತಿಯೊಂದು ಆ್ಯಪಲ್ ರೀತಿ ಪ್ರತಿಯೊಂದು ಆ್ಯಪಲ್ಲಿ ಕೂಡ ಇದೇ ರೀತಿ ಇರುತ್ತೆ ಹೊತ್ತು ಆ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿ ದಯವಿಟ್ಟು ಯಾರು ಕೂಡ ಸುರಕ್ಷತೆ ಇಲ್ಲ ಅಂತ ಹೇಳಿ ಹೇಳಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ಆ್ಯಪಲ್ಲೂ ಕೂಡ ಅಗ್ರಿಗೇಟರ್ ಆ್ಯಪಲ್ಲಿ ಪ್ರತಿಯೊಬ್ಬರು ಕೂಡ ಬೈಕ್ ಟ್ಯಾಕ್ಸಿ ಓಡಿಸುವಂಥ ಚಾಲಕನಿಗಾಗಿರ್ಬೋದು, ಅವ್ರು ನಂಬ್ಕೊಂಡು ಬಂದಿರೋಂಥ ಗ್ರಾಹಕರಿಗಾಗಿರ್ಬೋದು, ಇಬ್ಬರು ಕೂಡ ಇನ್ಶೂರೆನ್ಸ್ ಇದೇ ಇದೆ. ಯಾರು ಕೂಡ ಇದ್ರ ಬಗ್ಗೆ ಮತ್ತೆ ಕನ್ಫ್ಯೂಷನ್ ಆಗಿ ಮತ್ತೆ ಬೈಕ್ ಟ್ಯಾಕ್ಸಿ ಮಾಡಿದ್ರೆ ಯಾರು ಕೂಡ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಈಗ ನೀವು ಯಾವುದೋ ಒಂದು ಎಲ್ಲೋ ಪ್ಲೇಟಲ್ಲಿ ಓಡಿಸ್ತಾ ಇರ್ತೀರಾ, ಅದಕ್ಕೆ ಸಂಗ ಸಂಬಂಧಪಟ್ಟ ನೀವು ಪರ್ಮಿಟ್ ಆಗಿರ್ಬೋದು, ಇನ್ಶೂರೆನ್ಸ್ ಸಪ್ರೇಟ್ ಕಟ್ತಾ ಇರ್ತೀರಾ. ಸೊ ನಾವು ಒಂದು ಅದು ಅಗ್ರಿಗೇಟರ್ ಆ್ಯಪ್ ಮುಖಾಂತರ ನಾವು ಸೇವೆ ಕೊಡ್ತಿರೋದ್ರಿಂದ ಇವಾಗ ಆ್ಯಪಲ್ಲಿ ಏನಿರುತ್ತೆ ನಮಗೆ ಆ ಆ್ಯಪ್ ಮುಖಾಂತರ ನಾವು ಇನ್ಶೂರೆನ್ಸು ಏನಿದೆ ನಿಮ್ಗೆ ಎಲ್ಲ ಡೀಟೇಲ್ಸು, ನಾನೊಂದು ರೈಡರ್ ಆಗಿರ್ಬೋದು ಇಲ್ಲಾಂದರೆ ಗ್ರಾಹಕರಿಗಾಗಿರ್ಬೋದು, ಇಬ್ಬರು ಕೂಡ ಶೋ ಅಪ್ ಆಗುತ್ತೆ. ನಾವು ಏನಾದರೂ ಆದರೆ ಯಾ ಯಾರು ಹೊಣೆ ಯಾರು ಹೊಣೆ ಅಂತಾರೆ, ಯಾವುದರಲ್ಲೋದ್ರೂ ಯಾರು ಹೊಣೆ ಅಲ್ಲ ಸರ್. ಯಾರು ಹೋಗಿ ಬೇಕು ಅಂತ ಹೇಳಿ ಆಕ್ಸಿಡೆಂಟ್ ಅದು ಮಾಡೋದಿಲ್ಲ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಿರೋದಂಥದ್ದು ಕಂಪ್ನಿಗಳು ನಮ್ಗೆ ಯಾವ ಥರ ರೀತಿ ಹೆಲ್ಪ್ ಮಾಡಬೇಕು ಅವೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಸೊ ರೀಸೆಂಟಾಗಿ ಒಂದು ಘಟನೆ ಕೂಡ ನಡೆದಿದೆ. ಒಂದು ವ್ಯಕ್ತಿಗೆ ಕಾಲಲ್ಲಿ ಬೋನಾಗಿ ಇಂಜೂರ್ ಆಗಿರುತ್ತೆ. ಆ ವ್ಯಕ್ತಿಗೆ ಇನ್ಶೂರೆನ್ಸ್ ಇಲ್ಲ ಅಂತಂದ್ರೆ ಆಗಿಲ್ಲ ಅಂತ ಹೇಳಿ ಅಪಪ್ರಚಾರ ಮಾಡಿ ಶುರು ಮಾಡಿದ್ರು. ಆದ ನಂತರ ನಮ್ಮ ಅಸೋಸಿಯೇಷನ್, ನಮ್ಮ ಸಂಘಟನೆ ಏನಿದೆ ಅವ್ರ ಹತ್ರ ಹೋಗಿ ಡೀಟೇಲ್ಸ್ ಎಲ್ಲ ಅವ್ರದ್ದೇನಂದ್ರೆ ಯಾವುದೇ ರೀತಿ ದಾಖಲೆ ಇದ್ದಿಲ್ಲ, ಹಾಸ್ಪಿಟಲ್ ಕೊಟ್ಟಿರೋಂಥ ದಾಖಲೆ ಯಾವುದು ಇದ್ದಿಲ್ಲ. ನಾವು ಆದ ನಂತರ ಹೋಗಿ ಎಲ್ಲ ಅಪ್ಲೋಡ್ ಮಾಡಿ ನಾವು ಒಂದು ಇನ್ಶೂರೆನ್ಸ್ ಕಂಪ್ನಿ ಹತ್ರ ಮಾತಾಡಿ ಈ ಥರ ಆಗಿದೆ ಆಗಿದೆ ಅಂತ ಹೇಳಿ ನಾವು ಅವರಿಗೆ ಇನ್ಶೂರೆನ್ಸನ್ನು ಅದು ಅಮೌಂಟ್ ಏನು ಅಮೌಂಟ್ ಇತ್ತು ಮೂವತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಬಿಡಿಸ್ಕೊಟ್ಟಿದ್ವಿ. ಆಮೇಲೆ ಬೇರೆ ರಾಡ್ ಕೂಡ ಹಾಕಬೇಕು ಇಷ್ಟು ಇನ್ಶೂರೆನ್ಸ್ ಅಂತ ಹೇಳಿ ಅದಕ್ಕೂ ಇದು ಅದು ರೆಸ್ಟು ಕೂಡ ಮಾಡಿಕೊಡ್ತಾ ಇದೀವಿ. ಸೊ ಏನಂದರೆ ಬೈಕ್ ಟ್ಯಾಕ್ಸಿ ಓಡಿಸೋದ್ರಲ್ಲಿ ಬೆಂಗಳೂರಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ನಾವೇ ಅಲ್ಲ ಗ್ರಾಹಕರು ಇದ್ದಾರೆ. ಈಗ ಮಧ್ಯತರಗತಿ ಕುಟುಂಬಗಳು ಏನಿದ್ದಾರೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಜನ ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸರಳವಾದ ದರಕ್ಕೆ ಏನು ಹೋಗ್ತಾ ಇದ್ರು ಇವಾಗ ಎಲ್ಲರೂ ಕೂಡ ಎಲ್ಲರೂ ಕೂಡ ಸಫರ್ ಆಗ್ತಿದ್ದಾರೆ. ಸೊ ದಯವಿಟ್ಟು ರಾಜ್ಯ ಸರ್ಕಾರ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಬೈಕ್ ಟ್ಯಾಕ್ಸಿಗೆ ಏನು ನೀವು ಅನುಮತಿ ಕೊಡಬೇಕು, ಯಾವ ರೀತಿ ನೀವು ಮಾರ್ಗಸೂಚಿಯನ್ನು ಕೊಡಬೇಕು, ದಯವಿಟ್ಟು ಅದಕ್ಕೆ ಕೊಡಿ. ಹಾಗೂ ಇನ್ನೊಂದು ಹೇಳ್ತಾರೆ ಅದು ಬ ಸಾರಿ ಸಾರಿ ಬೆಂಗಳೂರಲ್ಲಿ ಟ್ರಾಫಿಕ್ ನೀವೇ ನೋಡ್ತಿರ್ಬೋದು. ಜುಲೈ ಹದಿನಾರರಿಂದ ಸಾರಿ ಜೂನ್ ಹದಿನಾರರಿಂದ ಇವಾಗ ಜುಲೈ ಎಂಟು ಒಂಬತ್ತು ಬರ್ತಾ ತಾರೀಕು ಎಷ್ಟು ಟ್ರಾಫಿಕ್ ಹೆಚ್ಚಳ ಆಗಿದೆ ಅಂತ ಹೇಳಿ. ಬೈಕ್ ಟ್ಯಾಕ್ಸಿ ಮಾಡುವಾಗ ಸಿಕ್ಸ್ಟಿಯಿಂದ ಐವತ್ತರಿಂದ ಅರವತ್ತು ಪರ್ಸೆಂಟ್ ಕಮ್ಮಿ ಆಗ್ತಿತ್ತು ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾಗ. ಈಗ ಆರು ಲಕ್ಷ ಕುಟುಂಬಗಳು ಏನಿದ್ದಾರೆ ಎಲ್ಲರೂ ಬೀದಿ ಪಾಲಾಗಿದ್ದಾರೆ. ಒಂದು ಎರಡನೇದು ಮತ್ತೆ ಅದು ಗ್ರಾಹಕ ನಮ್ ನಂಬ್ಕೊಂಡಿರೋ ಗ್ರಾಹಕರು ಇವತ್ತು ಇಪ್ಪತ್ತು ಸಾವಿರ ಒಳಗಡೆ ಏನು ಗಾರ್ಮೆಂಟ್ಸ್ಗೆ ಹೋಗ್ತಿದ್ರು, ಮೇಸ್ತ್ರಿ ಕೆಲಸ ಮಾಡ್ತಿದ್ರು, ಬೇರೆ ಎಲ್ಲ ಕೆಲಸ ಮಾಡ್ತಿರೋ ಎಲ್ಲರೂ ಕೂಡ ಬೈಕಲ್ಲಿ ಬೈಕ್ ಟ್ಯಾಕ್ಸಿಯಲ್ಲಿ ಸರಳವಾದ ದರ ಅಂದ್ರೆ ತಮ್ಮ ಇಷ್ಟವಾದ ದರ ಸಿಂಗಲ್ ಪ್ಯಾಸೆಂಜರು, ಈ ಸಿಂಗಲ್ ಪ್ಯಾಸೆಂಜರ್ ಹೋಗೋಕೆ ಒಂದು ಅನುಕೂಲವಾಗಿತ್ತು. ಆದರೆ ಏನು ಜೂನ್ ಹದಿನಾರು ತಾರೀಕಿಂದ ಕೋರ್ಟ್ ಸ್ಟೇ ಕೊಟ್ಟಿತ್ತು. ಬಟ್ ನಾವು ನಮ್ಮ ನ್ಯಾಯಾಧೀಶರು ಕೂಡ ಕೇಳೋದಂದ್ರೆ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ದಯವಿಟ್ಟು ಆರು ಲಕ್ಷ ಕುಟುಂಬಗಳಿದ್ದಾರೆ, ಈ ಆರು ಲಕ್ಷ ಕುಟುಂಬಗಳು ದಯವಿಟ್ಟು ನ್ಯಾಯ ಹೊಂದಿಸಿ. ನಾವು ನ್ಯಾಯಕ್ಕೆ ನಾವು ಯಾವತ್ತೂ ತಲೆ ಬಾಗ್ತೀವಿ. ನಮ್ಮ ಬಾ ಯಾರು ಕರ್ನಾಟಕ ಜನ ಇಷ್ಟು ಜನ ಏನು ನಮ್ಮ ಬೈಕ್ ಟ್ಯಾಕ್ಸಿಗೆ ಇವತ್ತು ಬಂದು ನಿಂತ್ಕೊಂಡಿದ್ದಾರೆ ಅಂತಂದ್ರೆ ಅವ್ರ ಮನೆಯಲ್ಲಿ ಇವತ್ತು ಜೀವನ ಸಾಗಿಸೋಕ್ಕಾಗ್ತಿಲ್ಲ ಸರ್. ದಯವಿಟ್ಟು ಅರ್ಥ ಮಾಡಿಕೊಂಡು ಬೈಕ್ ಟ್ಯಾಕ್ಸಿಗೆ ಆದಷ್ಟು ಬೇಗ ಪಾಲಿಸಿ ಕೊಟ್ಟು ನಮಗೆ ಬೈಕ್ ಟ್ಯಾಕ್ಸಿಗೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ. ನಾವು ಶಾಂತಿ ರೂಪದಲ್ಲಿ ನಾವು ಕಾನೂನು ರೀತಿಯಲ್ಲಿ ಹೋಗ್ತಾ ಇದ್ವಿ. ನಾವು ಎಲ್ಲೇ ಹೋದ್ರು ಅಡ್ಡಿಪಡಿಸ್ತಾ ಇದ್ದಾರೆ. ನಾವು ಒಂದು ರ್ಯಾಲಿಯನ್ನು ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಎಲ್ಲರೂ ಸೇರ್ಕೊಂಡು ರ್ಯಾಲಿ ಮಾಡಿದ್ರು. ವಿವಿಧ ಭಾಗದಲ್ಲಿಂದ ಬಂದು ಯಾವುದು ಹಾಂ
ಅದೇ ನಾ ಅದಕ್ಕೆ ಕೇಳಿದೆ, ನೀವೇನಾದ್ರೂ ಸರ್ಕಾರಕ್ಕೆ ಗಡುವು ಕೊಡ್ಬೇಕಂತ ಏನಾದ್ರು ನಿಮ್ದು ವಿಚಾರ ಇದ್ರೆ.
ಸರ್ ಗಡುವು ಅಂತ ಏನಿಲ್ಲ, ಗಡುವೇನಿಲ್ಲ ಸರ್. ನಮಗೆ ನಮ್ಗೀಗ ಬೈಕ್ ಟ್ಯಾಕ್ಸಿಗೆ ನ್ಯಾಯಕ್ಕೆ ಒದಗಿಸುವಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು, ಬೇರೆ ಯಾರ್ದು ಇಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ಕ್ಲಿಯರ್ ಆಗಿ ಹೇಳಿದೆ, ಟೂ ವೀಲರ್ಗಳನ್ನ ನಿಮ್ಮ ಸ್ವಂತ ವೆಹಿಕಲ್ಗಳನ್ನ ಪ್ರೈವೇಟ್ ವೆಹಿಕಲ್ ಆಗಿ ಬಳಸಬಹುದೆಂದು ಅವರು ತೀರ್ಮಾನ ಮಾಡಿದ್ದಾರೆ. ಸೊ ರಾಜ್ಯ ಸರ್ಕಾರದವರು ನೀವು ನಮ್ಮ ಒಂದು ಕರ್ನಾಟಕದಲ್ಲಿ ಇಟ್ಕೊಂಡು ನಮ್ಮ ಕನ್ನಡದವ್ರಿಗೆ ನ್ಯಾಯ ಮಾಡಿಲ್ಲ ಅಂದ್ರೆ ಮತ್ತೆ ಇನ್ನು ನಮ್ಮ ರಾಜ್ಯ ಸರ್ಕಾರದ ಏನ್ ಮಾಡ್ತೈತೆ? ನಾವು ಹಲವಾರು ರೀತಿಯಲ್ಲಿ ಹಲವಾರು ಭಾಗದಿಂದ ಎಲ್ಲೆಲ್ಲೋ ನೀವು ಹೇಳಿದ ಮಂಗಳೂರು, ಮೈಸೂರು, ಎಲ್ಲ ದಾವಣಗೆರೆ, ಹುಬ್ಬಳ್ಳಿ ಎಲ್ಲ ಬೈಕ್ ಟ್ಯಾಕ್ಸಿ ಎಲ್ಲೆಲ್ಲ ಓಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ರ್ಯಾಲಿ ಬಂದಿದ್ರು, ಅದು ಕೂಡ ಅಡ್ಡಿ ಬಂದಿದ್ರು. ನಾವೇನಾದ್ರೂ ಅದು ಫ್ರೀಡಮ್ ಪಾರ್ಕ್ ಹೋಗಿ ಕುತ್ಕೊಳ್ಳೋಣ ಅಂತ ಅದು ಅದಕ್ಕೂ ಅಡ್ಡಿ ಬರ್ತಾ ಇದ್ದಾರೆ. ಹಾಗೆ ಅದು ವಿಧಾನಸೌಧ ಮುಂದೆ ಹೋಗಿ ಏನಾದ್ರು ಮಾತಾಡೋಣ, ಅಟ್ಲೀಸ್ಟ್ ಮೀಡಿಯಾ ಮಾಧ್ಯಮದವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಅದು ಕೂಡ ಅಡ್ಡಿ ಪಡ್ತಾವ್ರೆ. ಇದೆಲ್ಲ ಏನ್ ರಾಜ್ಯ ಸರ್ಕಾರಕ್ಕೆ ಏನ್ ಸಿಗತ್ತೆ ಗೊತ್ತಾಗ್ತಿಲ್ಲ. ಇವತ್ತು ನಾನು ಜೆ ಯಾವ್ದೋ ಒಂದು ರೂಪಾಯಿ ದುಡಿಮೆ ದುಡ್ದಿಲ್ಲಂಗೆ ಮನೇಲಿ ರೆಂಟ್ ಕಟ್ಟಿಲ್ಲ, ಇ ಎಂ ಐ ಕಟ್ಟಿಲ್ಲ, ಇದುವರೆಗೆ ಏನು ಕೂಡ ಆಗ್ತಾ ಇಲ್ಲ. ನಮ್ಮ ಒಂದು ಬೈಕ್ ಟ್ಯಾಕ್ಸಿ ಚಾಲಕರು ಎಲ್ಲಾರ್ದು ಕೂಡ ಇದೇ ರೀತಿ ಇದೆ. ಆರು ಲಕ್ಷ ಜನ ಕುಟುಂಬಗಳು ಇದೇ ಇದೆ ಸರ್. ಇವತ್ತು ಬೈಕ್ ಟ್ಯಾಕ್ಸಿ ಮಾಡುವಂಥವ್ರು ಯಾರು ಕೂಡ ಒಂದು ರೂಪಾಯಿ ಮನೆ ಕಟ್ತಾ ಇಲ್ಲ, ಮನೆಗೆ ಬಾಡಿಗೆ ಕಟ್ತಾ ಇಲ್ಲ, ಮಕ್ಳಿಗೆ ಫೀಸ್ ಕಟ್ತಾ ಇಲ್ಲ. ಯಾವುದೇ ರೀತಿ ಮನೆಯಲ್ಲಿ ಅದು ವಾತಾವರಣ ಇದೆ ಅಂತಂದ್ರೆ ನಾವೆಲ್ಲರೂ ಬೀದಿ ಪಾಲಾಗ್ಬಿಟ್ಟು ಇನ್ನ ಸತ್ತೋಗ್ಬೇಕು, ಆ ರೀತಿಯಲ್ಲಿ ಇದೀವಿ. ಒಂದ್ ತಿಂಗಳಿಗೆಲ್ಲ ನಾವು ಕೂಡ ಇಷ್ಟೊಂದು ಇದೆ ಅಂದ್ರೆ ಮುಂದಕ್ಕೆ ನೀವು ಮುಂದಕ್ಕೆ ಹೋಗ್ತಾನೆ ಇದ್ರೆ ನಮ್ಮ ಪರಿಸ್ಥಿತಿ ಇನ್ನೂ ದಾರುಣವಾಗಿರುತ್ತೆ. ಸೊ ದಯವಿಟ್ಟು ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಚಾಲನೆ ಮಾಡೋದಕ್ಕೆ, ಬೈಕ್ ಟ್ಯಾಕ್ಸಿ ಚಾಲನೆ ಮಾಡೋದಕ್ಕೆ ಅವಕಾಶ ಮಾಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಮತ್ತೆ ಮತ್ತೆ ಎಚ್ಚರಿಸ್ತಾ ಇದೀವಿ ಸರ್.